Karnataka ರೈತರಿಗೆ ನಮಸ್ಕಾರ. ನಾನು ವಿಜಯ್ ಕುಮಾರ್, Kothari Irrigation. ಈಗ ರೈತರಿಗೆ ಒಂದು ವಿಷಯ ಅಂತ ಹೇಳ್ಬೇಕಂದ್ರೆ, ಇವರು ನೀವು ರೈತರು ಎಲ್ಲರೂ ಇದು ಡ್ರಿಪ್ ಸಿಸ್ಟಮ್ ಎಲ್ಲ ಕೂಡಿಸ್ತೀರ, ಇದು ಫಿಲ್ಟರ್ ಸಿಸ್ಟಮ್ ಐತಿ, ಇದು ವೆಂಚುರಿ ಐತಿ, ಏರ್ ವಾಲ್ ಐತಿ, ವಾಲ್ ಅದು ಎಲ್ಲ ಸಿಸ್ಟಮ್ ಸರಿಯಾಗಿ ಕೂಡಿಸಿದ್ರಿ, ಎಲ್ಲ ಡ್ರಿಪ್ ಸಿಸ್ಟಮ್ ಅದು ಸರಿಯಾಗಿ ನಡೀತೈತಿ. ಖರೆ ಇದು ಫಿಲ್ಟರ್ ಒಳಗಿಲ್ಲ, ಇದು ಫಿಲ್ಟರ್ ಹೊರಗೈತಿ. ಮತ್ತು ಇದ್ರದ್ದು ಏನು ಉಪಯೋಗ ಅಂದ್ರೆ, ನಮಗೆ ನೀರು ಕ್ಲೀನಾಗಿ ಹೋಗಿ ಹೋದ್ರೆ ಡ್ರಿಪ್ ಸಿಸ್ಟಮ್ ಚೊಕಪ್ ಆಗಂಗಿಲ್ಲ. ಎಲ್ಲ ರೈತರೇನಂತಾರ, ನಮಗೆ ಡ್ರಿಪ್ ಬೇಕಾಗೈತಿ, ನಿಮ್ಮ ಡ್ರಿಪ್ ಚೊಪ ಚೊಕಪ್ ಆಗ್ತಾಯಿದ್ರೆ ಆಗ್ತೈತಿ ಇಲ್ಲ ಅಂತ ಪೈಲೆ ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆಗೆ ಉತ್ತರ ಒಂದೇ ಐತಿ, ನೀವು ಇದು ಫಿಲ್ಟರ್ ಅಂದರೆ ಇದು ಜಾಳಿಗೆ ಏನೈತಿ ಇದ್ರಂದ್ರೆ ಹೊರಗೆ ತೆಗೆದ್ರೆ ನೀರು ಹಿಂಗೆ ಪಾಸ್ ಆಗ್ತಾಯಿದ್ರೆ ನೀರಂದ ಏನು ಸಣ್ಣ ಕ ಕಚರ ಇರುತ್ತೆ ಅದು ಹಾಗೆ ಹೋಗ್ತೈತೆ, ಅದು ಡ್ರಿಪ್ ಡ್ರಿಪ್ ಚೊಕಪ್ ಆಗುತ್ತೆ. ನೀವು ಫರ್ಟಿಲೈಸರ್ ಬಿಡ್ತೀರಿ, ಅದ್ರಾಗ ಏನೋ ಫರ್ಟಿಲೈಸರ್ ಯಾವುದು ಕರ್ಗಿರಂಗಿಲ್ಲ, ಅದನ್ನು ಫರ್ಟಿಲೈಸರ್ ಅದ್ರಾಗ ಹೋಗ್ತೈತಿ, ಅದು ಡ್ರಿಪ್ ಹೋಲ್ ಚೊಕಪ್ ಆಗ್ತಾ ಬಿಡ್ತಾವೆ. ಅದ್ರ ಸಲಗೆ ಇದು ಯಾವಾಗಲೂ ಹೊರಗೆ ತೆಗಿಬಾರ್ದು, ಇದು ಯಾವತ್ತೂ ಒಳಗೇ ಇರಬೇಕು. ಒಳಗೆ ಇದ್ರಂದ್ರೆ ಇದ್ರಂದ್ರೆ ಎಲ್ಲ ನೀರು ಕ್ಲೀನಾಗಿ ಹೋಗ್ತಾವೆ. ಅಂದ್ರೆ ನಮ್ಮ ಡ್ರಿಪ್ ಸಿಸ್ಟಮ್ ಎರಡು ವರ್ಷ ಯಾಕೆ ಅದು ಇಪ್ಪತ್ತು ವರ್ಷದಲ್ಲಿ ನೀವು ಇಟ್ಟರಲ್ಲ ಅದು ಸರಿಯಾಗಿ ನಡೀತೈತಿ. ಇದು ಸಿಸ್ಟಮ್ ಯಾವತ್ತೂ ಒಳಗೇ ಬೇಕು, ಹೊರಗಿರಬಾರ್ದು. ಈ ರೈತ ಏನು ಮಾಡಿದ್ದಾನೆ, ಇದು ಎಲ್ಲ ಹೊರಗೆ ಒಕ್ಕಾಟ್ಬಿಟ್ಟು ಇದನ್ನ ಹಿಂಗೆ ನಡೆಸ್ತಾ ಇರ್ತಾರೆ. ಅವ್ರದ್ದು ಪ್ರಾಬ್ಲಮ್ ಬಂದಿದೆ, ಅದ್ರ ಸಲುವಾಗಿ ನಾವು ಇಲ್ಲಿ ಬಂದಿದ್ದೀವಿ. ಅವ್ರು ಹೇಳ್ತಿದ್ದಾರೆ ನಮ್ಮದೆಲ್ಲ ಚೋಕಪ್ ಆಗಿಬಿಟ್ಟೈತಿ, ನಿಮ್ಮ ಡ್ರಿಪ್ ಸಿಸ್ಟಮ್ ಸರಿಯಾಗಿಲ್ಲ. ಯಾಕೆ ಸರಿಯಾಗಿಲ್ಲ? ನಮ್ಮ ಹೊಟ್ಟೆಗೆ ಹೆಂಗೆ ಕಿಡ್ನಿ ಇರ್ತೈತಿ, ಅದು ಕಿಡ್ನಿ ಏನು ಮಾಡ್ತೈತೆ, ಲಿವರ್ ಇರ್ತೈತಿ, ಲಿವರ್ ಏನು ಮಾಡ್ತೈತಿ, ರಕ್ತ ಶುದ್ಧೀಕರಣ ಮಾಡ್ತೈತಿ. ಇದು ಲಿವರ್ದು ಕೆಲಸ ಮಾಡ್ತೈತಿ. ಇದು ಏನು ಮಾಡ್ತೈತಿ, ನೀರು ಕ್ಲೀನಾಗಿ ಕ್ಲೀನ್ ನೀರೇ ಮುಂದೆ ಹೋಗಿಸ್ಕೊಡ್ತೈತಿ. ಹೊಲಸು ನೀರಿನಾಗಿಂದ ಏನು ಏನೇನು ಸಣ್ಣ ಸಣ್ಣ ಚಿಕ್ಕ ಪಾರ್ಟಿಕಲ್ಸ್ಗಳು ಅವೆಲ್ಲ ಇಲ್ಲೇ ನಿಂತ್ಕೊಂಡು ಬಿಡ್ತಾವೆ, ಮತ್ತು ಕ್ಲೀನಾಗಿ ನೀರು ಅಷ್ಟೇ ಮುಂದೆ ಹೋಗ್ತೈತಿ. ಅದ್ರ ಸಲುವಾಗಿ ರೈತರಿಗೆ ವಿನಂತಿ ಐತಿ, ನೀವು ಫಿಲ್ಟರ್ ಸಿಸ್ಟಮ್ನಾಗಿಂದು ಇದು ಜಾಳಿಗೆ ಹೊರಗೆ ತೆಗಿಬಾರ್ದು, ಇದು ಒಳಗೇ ಇರಬೇಕು. ಇದೇ ಕರೆಕ್ಟ್ ಸಿಸ್ಟಮ್. ಗೊತ್ತಾತು? ಅಂದರೆ ನೀವು ಯಾರು ರೈತರಿಗೆ ರೈತರು ಇದು ಹೊರಗೆ ತೆಗೆದು ಇಡಂಗಿಲ್ಲ, ಇದಂದ್ರೆ ಇದ್ರ ಒಳಗೇ ಬೇಕು. ಓಕೆ.